ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರಿಗೆ.
raghavendra ಅವರೀಗ ಕೆಲವೊಂದಷ್ಟು ದೇವಸ್ಥಾನಗಳ ವಿಚಾರಗಳಲ್ಲಿ ತುಂಬ ನಮಗೆ ಕಣ್ಣಿಗೆ ಕಾಣಿಸೋ ಪ್ರಶ್ನೆಗಳು. ಪುರಾತನದಲ್ಲಿ ಯಾವಾಗೋ ಯಾರೋ ರಾಜರ ಕಾಲದಲ್ಲಿ ಕಟ್ಟಿದ್ದ ದೇವಸ್ಥಾನಗಳು ಈಗಲೂ ಕೆಲವು ನಡೀತಾ ಇದ್ದಾವೆ.
ಹ್ಞೂ
ಅದೇ ಕಾಲದಲ್ಲಿ ಕಟ್ಟಿದ್ದ ದೇವಸ್ಥಾನಗಳು ಈಗ ಪಾಳು ಬಿದ್ದಿರೋವು ನೋಡ್ತಾ ಇದ್ದೀವಿ. ಮತ್ತು ಈಗಲೂ ಪ್ರೆಸೆಂಟು ಕೆಲವೊಂದು ಹೊಸದಾಗಿ ದೇವಸ್ಥಾನಗಳನ್ನ ತುಂಬ ಊರಲ್ಲಿ ಊರಲ್ಲಿ ಪ್ರತಿ ಊರಲ್ಲಿ ದೇವಸ್ಥಾನಗಳು ಬೇರೆ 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 ಥರದ್ದು ಕಟ್ತಾವ್ರೆ. ಆರು ತಿಂಗಳು ಐದು ತಿಂಗಳು ಈ ಥರ ಒಂದು ವರ್ಷದೊಳಗಡೆ ದೇವಸ್ಥಾನ ಕಟ್ಟಿ ಪೂಜೆ ಮಾಡ ಮಾಡಿಬಿಡ್ತಾರೆ. ಇನ್ನು ಕೆಲವು ದೇವಸ್ಥಾನಗಳಲ್ಲಿ ಅವರು ವರ್ಷಾನುಗಟ್ಟಲೆ ಕಟ್ತಾನೆ ಇರ್ತಾರೆ, ಅರ್ಧ ಅರ್ಧ ಕಟ್ತಾರೆ, ನಿಂತೋಗುತ್ತೆ, ಕಂಪ್ಲೀಟೇ ಆಗಲ್ಲ. ದೇಣಿಗೆಗೆ ಬೇಡ ಬೇಲಾಡ್ತಾರೆ ದುಡ್ಡು.
ಹೌದು.
ಯಾಕಂದರೆ ಇವಾಗ ಸುಮಾರು ಊರು ಊರು ಸುತ್ತಿಕ್ತಾರೆ ಕೆಲವೊಂದು ದೇವಸ್ಥಾನಗಳಿಗೆ ದುಡ್ಡು ಕಲೆಕ್ಟ್ ಮಾಡೋಕ್ಕೆ. ಬಟ್ ಏನೇ ಕಲೆಕ್ಟ್ ಮಾಡಿದ್ರು ಇಲ್ಲ ಅವ್ರ ಹತ್ರ ದುಡ್ಡಿದ್ದು ಕಟ್ಟಕ್ಕೆ ಹೋದ್ರೂ ಅಡೆತಡೆಗಳು, ಒಂದು ಸ್ವಲ್ಪ ಕಟ್ಟಿರ್ತಾರೆ, ಗೋಡೆಗಳು ಎಬ್ಬರಿಸ್ಬಿಟ್ಟು ನಿಲ್ಲಿಸಿರ್ತಾರೆ, ಇನ್ಯಾವುದೋ ಬಂದಾಗ ಇನ್ನೊಂದು ಸ್ವಲ್ಪ ಕಟ್ತಾರೆ. ಈ ಥರ ಒಂದು ದೇವಸ್ಥಾನ ಕಟ್ಟಕ್ಕೆ ತುಂಬ ಶ್ರಮಪಟ್ಟು ಕಟ್ತಾರೆ.
ಹ್ಞೂ
ಕೆಲವು ದೇವಸ್ಥಾನಗಳು ಹಂಗಿಲ್ಲ, ಸ್ಪೀಡಾಗಿ ಆಗ್ತವೆ. ಇಲ್ಲಿ ದೇವರಿದೆ ಸಮಾಜದಲ್ಲಿ, ಪ್ರಪ ನಾವೆಲ್ಲ ದೇವರುಗಳನ್ನ ನಂಬ್ತಾ ಇದ್ದೀವಿ, ದೇವರುಗಳಿದೆ ಅಂತ ನೋಡ್ತಾ ಇದ್ದೀವಿ, ದೇವಸ್ಥಾನಗಳು ಹೋಗ್ತಾ ಇದ್ದೀವಿ, ಬರ್ತಾ ಇದ್ದೀವಿ. ಯಾಕೆ ಆ ದೇವರು ಸಪೋರ್ಟ್ ಮಾಡಿ ನಂದೇ ಗುಡಿ ಕಟ್ತಾ ಇದ್ದಾರೆ ಭಕ್ತ, ಸ್ಪೀಡಾಗಿ ಕಟ್ಟು ನೀನು ಅಂತಂದ್ಬಿಟ್ಟು ದುಡ್ಡಿನ ಸಹಾಯ ಮಾಡೋದಿಲ್ಲ.
ಹ್ಞೂ ಹ್ಞೂ
ಮತ್ತು ಅವ್ರಿಗೂ ಅಟ್ಲೀಸ್ಟು ಯಾವುದೋ ಒಂದು ಬೇರೆ ಬೇರೆ ಮೂಲಗಳಿಂದ ಬಂದು ಆ ದೇವಸ್ಥಾನ ಸಂಪೂರ್ಣವಾಗಿ ಸ್ಪೀಡಾಗಿ ನಡೆಯೋದಕ್ಕೆ ಅವಕಾಶಗಳು ಅದನ್ನು ಸಪೋರ್ಟು ಮಾಡೋದಿಲ್ಲ ಅನ್ನೋ ಥರ ನನಗೆ ಇದೊಂದು ಕಾಣಿಸುತ್ತೆ. ಯಾಕಂದರೆ ಕಂಪ್ಲೀ ಕಂಪ್ಲೀಟ್ ಆಗಿಲ್ಲಲ್ಲ ಕೆಲವು ದೇವಸ್ಥಾನಗಳು, ಕಟ್ಟಿನ ಪೂಜೆಗಳು ಮಾಡೋಕ್ಕಾಗಲ್ಲ.
ಹೌದೌದು. ಹ್ಞೂ
ಮತ್ತು ಆ ಗರ್ಭಗುಡಿ ಎಲ್ಲ ಕಟ್ಟಿ ಆಗಿದ್ರು ದೇವಸ್ ದೇವ್ರನ್ನ ಅಲ್ಲಿ ಇನ್ನೂ ಪ್ರತಿಷ್ಠಾಪನೆ ಮಾಡೋಕ್ಕಾಗಿರಲ್ಲ. ಸಮಸ್ಯೆಗಳು ದೇವಸ್ಥಾನ ಕಟ್ಟಕ್ಕೇ ದೇವರೇ ಸಹಾಯ ಮಾಡಲ್ಲ ಇಲ್ಲಿ.
ಹ್ಞೂ
ಇದನ್ನು ಕಾಣಿಸ್ತಾ ಇದೆ. ಇದ್ರ ಬಗ್ಗೆ ಏನು ಹೇಳ್ತೀರಾ?
<laughs> ಇದು ನೋಡಿ, ಪ್ರಶ್ನೆ ಹೆಂಗೆ ಹೆಂಗೆ ಹೋಗಿ ಹೆಂಗೆ ಹೆಂಗೆ ಬಂತು.
ಹ್ಞೂ
ಇದರದ್ದು ಎಲ್ಲ ಊರುಗಳಲ್ಲಿಯೂ ಈಗ ಊರಿಗೆ ಬಿಟ್ಟು ಈಗ ಗ್ರಾಮದಲ್ಲೇ ಆದರೆ ಆಟೋಮೆಟಿಕ್ಕಾಗಿ ದೇವಸ್ಥಾನ ಎಲ್ಲ ಆಗುತ್ತೆ ಅದು.
ಹ್ಞೂ ಹ್ಞೂ
ಈಗ ಏನಾಗೈತೆ ಅಂತಂದರೆ ಸ್ವಂತ ತೋಟದಲ್ಲಿ ಮನೆ ಮನೆಗೂ ದೇವಸ್ಥಾನ ಆಗ್ಬಿಟ್ಟವೆ ಈಗ ತುಂಬ.
ತುಂಬ ಕಟ್ಟ ಕಟ್ಟಿದ್ದಾರೆ
ಅವ್ರವ್ರು ಈಗ ಯಾಕೆಂತಂದರೆ ಏನು ಅಲ್ಲಿ ಹೋಗೋದು ಬೇಡ, ಇಲ್ಲಿ ಹೋಗೋದು ಬೇಡ, ನಾವೇ ಒಂದು ದೇವಸ್ಥಾನ ಮಾಡ್ಕೊಂಬಿಡೋಣ, ನಮ್ಮ ತೋಟದಲ್ಲೇ ಒಂದು ದೇವಸ್ಥಾನ, ನಮ್ಮ ಮನೆಯದೇ ದೇವಸ್ಥಾನ, ಪರ್ಸ್ನಲ್ ಈಗ
ಪರ್ಸ್ನಲ್ ದೇವರು, ಬೇರೆಯವ್ರಿಗಿಲ್ಲ. ಬಾಕ್ಲಾಕ್ಬಿಡ್ತೀರಿ ಬೀಗ ಪೂಜೆ ಆದಮೇಲೆ.
ಪರ್ಸ್ನಲ್ ಇದು ದೇವ್ರನ್ನೇ ಪರ್ಸ್ನಲ್ ಮಾಡ್ಕೊಂಬಿಟ್ಟವ್ರು ಈಗ.
ಹೌದು.
ಅದೇನಾಗ್ತದೆ ಅಂತಂದರೆ ನೋಡಿ, ಒಂದು ಕ್ಷೇತ್ರ, ಒಂದು ದೈವ ಮಹಿಮೆ, ಒಂದು ದೈವ ಶಕ್ತಿ, ಒಂದು ಪವರ್ ಅಂತಂದರೆ ಮೊದಲು ನಾವು ಆಯ್ಕೆ ಮಾಡ್ಕೊಬೇಕಾಗಿರೋದು ಸ್ಥಳ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ಸ್ಥಳ ಬೇಕು, ಆಮೇಲೆ ಅದರದ್ದು ವಾಸ್ತವಾಂಶ ನೀವು ತಿಳ್ಕೊಬೇಕು.
ಹ್ಞೂ ಹ್ಞೂ
ಹೆಂಗೆ ಇವಾಗ ನಾನು ಈ ದೇವ್ರನ್ನ ಪ್ರತಿಷ್ಠೆ ಮಾಡ್ಕೊತ ಇದ್ದೀವಿ, ದೇವಸ್ಥಾನ ಕಟ್ತಾ ಇದ್ದೀವಿ, ಇದು ನನಗೆ ಕಟ್ಟಿದ್ರೆ ಒಂದು ಅನುಗ್ರಹ ಆಗ್ತೈತಾ ಇಲ್ಲ, ಮೊದಲು ನೀನು ಇದನ್ನ ತಿಳ್ಕ, ಇದನ್ನ ತಿಳ್ಕೊಂಡು ನೀವು ದೇವಸ್ಥಾನಕ್ಕೆ ಕೈ ಹಾಕ್ಬೇಕು.
ಹ್ಞೂ ಹ್ಞೂ ಹ್ಮ್ ಹ್ಮ್ ಹ್ಮ್
ಯಾರೋ ಮಾಡ್ತಾರೆ ಏನೋ ಅಂತ ಮಾಡೋದಲ್ಲ.
ಹ್ಮ್
ಯಾಕಂತಂದ್ರೆ ದೈವ ಬಂದು ಏನು ಹೇಳ್ತೀವಿ ಅಂತಂದರೆ ಯಾರ ಸೊತ್ತೂ ಅಲ್ಲ, ಯಾರ ಆಸ್ತಿನೂ ಅಲ್ಲ.
ಹ್ಮ್
ಯಾಕಂತಂದ್ರೆ ದೈವನ ಏನು ಹೇಳ್ತೀವಿ, ಹಿಂದೆ ಕಾಲದಲ್ಲಿ ನಡೆದು ನಡೆದು ನಾವು ದಣಿದು ಹೋಗ್ಬೇಕಂತೆ ದೇವ್ರನ್ನ ದರ್ಶನ ಮಾಡೋಕೆ.
ಹ್ಮ್ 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 ಹ್ಮ್
ಅದಕ್ಕೆ ದೈವಗಳು ನೋಡಿ ನೀವು ಹಳೇ ಮೂಲ ದೇವಸ್ಥಾನಗಳು ನೋಡಿದ್ರೆ ಕಾಡಲ್ಲಿ ಇರ್ತೈತೆ, ಇಲ್ಲ ಬೆಟ್ಟದಲ್ಲಿ ಇರ್ತೈತೆ, ನದಿ ದಡದಲ್ಲಿ ಇರ್ತದೆ.
ಹ್ಮ್ ಇಲ್ಲ ನದಿ ದಡದಲ್ಲಿ
ಅಂದ್ರೆ ನೀನು ಇಲ್ಲಿಂದ ನಿಂದು ಕರ್ಮ ಏನೇನೈತೆ ಎಲ್ಲ ಇಲ್ಲಿ ಕಳ್ಕೊಂಡು ಅಲ್ಲಿಗೆ ಬಾ ದರ್ಶನ ಮಾಡು ಅಂತ ಹೇಳ್ತೇನೆ ಪರಮಾತ್ಮನು.
ಹ್ಮ್ ಹ್ಮ್
ಈಗ ನಾವೇನು ಮಾಡ್ತಾ ಇದೀವಿ, ನಮ್ಮ ಮನೆಗಳ ಬಾಗಿಲಲ್ಲೇ ಮಾಡ್ಕೊಂಬಿಟ್ಟಿದ್ದೀವಿ.
ಹ್ಮ್ ಹ್ಮ್
ಕೆಲವು ವಿಚಾರ, ಇದೊಂದು ವಿಚಾರ ಆಯಿತು. ಆಮೇಲೆ ಕೆಲವ್ರಿಗೆ ಏನಾಯ್ತಂದ್ರೆ ದೇವಸ್ಥಾನಗಳನ್ನ ಮಾಡೋ ಸ್ವಂತ ಜಾಗದಲ್ಲೇ ಮಾಡೋಕೆ ಹೋಗಿರ್ತಾರೆ.
ಹ್ಮ್
ದೇವಸ್ಥಾನನೂ ಕಟ್ಟಿದ್ದಾಯಿತು, ಏನೋ ಒಂದು ಫಸ್ಟ್, ಆಮೇಲೆ ದೇವ್ರ ವಾಗ್ದಾನ ಕೊಟ್ಟರು, ನಡೀತು. ಆಮೇಲೆ ಎರಡು ತಿಂಗಳು ನಡೀತು, ಮೂರು ತಿಂಗಳು ನಡೀತು, ಆಮೇಲೆ ಬಿದ್ದೋಯ್ತು.
ಹ್ಮ್ ಹ್ಮ್
ಇದೆಲ್ಲ ಏನು ಕಾರಣ ಅಂತಂದರೆ, ಮೊದಲು ನಾವು ಸ್ಥಳದಲ್ಲಿ ನೋಡಬೇಕು, ಆಯಪ್ಪನ ಆಶೀರ್ವಾದ ತಗೊಬೇಕು.
ಹ್ಮ್ ಹ್ಮ್
ಆಮೇಲೆ ಅಲ್ಲಿ ಆಯ ಪಾಯನೂ ಇಂಪಾರ್ಟೆಂಟ್ ಐತೆ, ಯಾವ ಆಯದಲ್ಲಿ ಕಟ್ಟಬೇಕು ಒಂದು.
ಹ್ಮ್ ಹ್ಮ್
ಯಾಕಂದರೆ ಅವ್ರ ಆಯ ಅನ್ನೋದು ನಮಗೆ ತುಂಬ ಒಂದು ಪಿಲ್ಲರ್ ಇದ್ದಂಗೆ, ನಮ್ಮ ಕಾಲುಗಳಿದ್ದಂಗೆ.
ಹ್ಮ್ ಹ್ಮ್
ಯಾಕಂತಂದ್ರೆ ನಮಗೆ ಅಕಸ್ಮಾತ್ ಕೈಯೋ ಇಲ್ಲ ಒಂದು ದೇಹದಲ್ಲಿ ಏನೋ ಪೆಟ್ಟಾದ್ರೂ ನಾವು ನಡೀಬೋದು. ಕಾಲಕ್ಕೆ ಪೆಟ್ಟಾದರೆ ಎಲ್ಲಿ ನಡೀತೀರಿ ನೀವು?
ಹ್ಮ್ ಹ್ಮ್ ಆಗಲ್ಲ.
ಬಿದ್ದೋತೈತಿ. ಅದಕ್ಕೇನು ಮಾಡ್ಬೇಕಂತಂದ್ರೆ ನಾವು ಆಯಾ ಪಾಯ, ಆ ದೇವ್ರಿಗೆ ಯಾವ ಆಯ ಬೇಕು, ಏನು ಇದರಲ್ಲಿ ಬೇಕು, ಇವೆಲ್ಲ ಕಟ್ಟಿ ಆಮೇಲೆ ಟೈಮು ಗಳಿಗೆ ಪ್ರತಿಷ್ಠಾಪನೆಗೂ ಒಳ್ಳೆ ವಿಧಿ ವಿಧಾನಗಳಲ್ಲಿ ಒಳ್ಳೆ ಟೈಮಲ್ಲಿ ಅಮೃತಗಳಿಗೆ ರಾಜಯೋಗದಲ್ಲಿ ಇವೆಲ್ಲ ಮಾಡಿದಾಗ ಒಂದು ದೈವ ಕಳೆ ಅಂತ ಬರೋದಲ್ಲಿ ಸುಮ್ಮನೆ ಬರಲ್ಲ ಅವು.
ಹ್ಮ್ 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 ಹ್ಮ್
ಕೆಲವ್ರು ನೋಡ್ರಿ ಅನುಭವ, ಈ ದೇವಸ್ಥಾನ ಕಟ್ತಾ ಕಟ್ತಾನೆ ಇವ್ರಿಗೆ ಆಕ್ಸಿಡೆಂಟ್ ಆಗಿರ್ತದೆ,
ಕಟ್ಟಕ್ಕೆ ಆಗಲ್ಲ, ಕಂಪ್ಲೀಟ್ ಆಗಲ್ಲ.
ಕಟ್ಟಕ್ಕಾಗಲ್ಲ ಕಂಪ್ಲೀಟ್, ಹೌದು ಆಗಿರಲ್ಲ.
ತಂದೆ ಶುರು ಮಾಡಿರ್ತಾರೆ, ಮಗನ ಕಾಲಕ್ಕೂ ಅದು ಆಗಿರಲ್ಲ.
ಆಮೇಲೆ ಅವ್ರಿರೋ ಆಸ್ತಿ ಎಲ್ಲ ಕಳ್ಕೊಂಡಿರ್ತಾರೆ.
ಹ್ಮ್
ಆಮೇಲೆ ಇವ್ರಿಗೇನೋ ಸಮಸ್ಯೆಗಳು, ಇವ್ರಿಗೇನೋ ಗಂಡ ಹೆಂಡತಿ ಜಗಳ, ಇಲ್ಲ ಗಂಡ ಹೆಂಡತಿ ಬಿಟ್ಟೋಗಿರೋದು, ಮಕ್ಕಳು ಒಂದು ಕಡೆ, ಗಂಡ ಹೆಂಡತಿ ಕಡೆ, ಇವ್ರ ಸಂಸಾರನೇ ವಿಚಿತ್ರ ಆಗ್ಬಿಟ್ಟಿರ್ತದೆ.
ಹ್ಮ್
ಆ ದೇವಸ್ಥಾನಕ್ಕೆ ಯಾರೇ ಹೋಗಲಿ, ಓ ಬೇಡಪ್ಪ ಅದೇನು ಹೋದ್ಮೇಲೆ ನಮ್ಗೆ ದರಿದ್ರ ಬಂತು, ತೊಂದರೆಗಳು ಬಂತು ಅಂತ ಇವೆಲ್ಲ ಹೇಳಿರ್ತೇವೆ.
ಹ್ಮ್
ಇನ್ನು ಕೆಲವರು ಅಲ್ಲಿ ದೇವಸ್ಥಾನ ಅದ್ರ ಪಾಡಕ್ಕೆ ಅಲ್ಲಿ ಬಿದ್ದಿರ್ತದೆ, ಇವರು ಏನೇನೋ ಮಾಡ್ತಾ ಇರ್ತಾರೆ, ಚಂದ ಇವಾಗೇನು ಹೇಳಿದ್ರಲ್ಲ ಅದೆಲ್ಲ ಆಗ್ತಾ ಇರ್ತದೆ, ದೇವಸ್ಥಾನ ಆಗಲ್ಲ, ಅಲ್ಲಿರೋ ಬರೋ ಕಾಸುಗಳೆಲ್ಲ ಖಾಲಿ ಆಗ್ತಾ ಇರ್ತದೆ, ದೇವಸ್ಥಾನ ಅಭಿವೃದ್ಧಿ ಆಗೋಕ್ಕಾಗಲ್ಲ.
ಹ್ಮ್ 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 ಹ್ಮ್
ಇದನ್ನೇ ನಾವು ಹೇಳೋದು, ಒಂದು ದೈವ ಮಾಡೋ ಒಂದು ಸ್ಥಾಪನೆ ಆಗಬೇಕು, ಒಂದು ದೇವ್ ದೇವ್ರದ್ದು ಒಂದು ದೇವಸ್ಥಾನಕ್ಕೊಂದು ಪಾಯ ಹಾಕ್ಬೇಕಂದ್ರೆ ಟೈಮು ಗಳಿಗೆ ಇವೆಲ್ಲ ವಿಧಿ ವಿಧಾನಗಳಾಗಿ ಮಾಡಿದಾಗ ದೈವ ಆತೈತೆ.
ಹ್ಮ್
ಅದೆಲ್ಲ ಆದಮೇಲೆ ಒಳ್ಳೆ ಟೈಮು ಗಳಿಗೆ ನೋಡ್ಕೊಂಡು ಪ್ರತಿಷ್ಠೆ ಆಗಬೇಕು. ಆ ಪ್ರತಿಷ್ಠೆ ಆದಮೇಲೆ ವಿಧಿ ವಿಧಾನಗಳಾಗಿ ಪೂಜೆ ಮಾಡ್ಕೊಂತ ಹೋದರೆ ಹಂಡ್ರೆಡ್ ಪರ್ಸೆಂಟ್ ಆತೈತೆ.
ಹ್ಮ್ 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 ಹ್ಮ್
ಇವರು ಯಾವಾಗ ಇವೆಲ್ಲ ತಪ್ಪುಗಳು ಮಾಡ್ಕೊಂಡು ಮಾಡ್ಕೊಳಕ್ಕೆ ಹೋಗ್ತಾರೆ, ಎಲ್ಲ ಅದೇನಾಗ್ತದೆ ರಿವರ್ಸ್ ಆಗ್ತಾ ಇರ್ತದೆ.
ಹ್ಮ್ ಕೆಲವೊಂದು ಇನ್ನೊಂದು ಪ್ರಶ್ನೆ, ಈಗ ದೇವರು ಪ್ರತಿಷ್ಠಾಪನೆ ಅಂತ ಹೇಳಿದ್ರಿ.
ಹ್ಞೂ
ದೇವರು ಪ್ರತಿಷ್ಠಾಪನೆ ಮಾಡೋಕ್ಕೆ ಕೆಲವೊಂದು ಈಗ ನಮಗೆ ಗೊತ್ತಿರೋ ಕೆಲವು ಗುರುಗಳು ಅದರದ್ದೇ ಒಂದು ಚಕ್ರ ಸ್ಥಾಪನೆಗಳು ಮಾಡ್ತಾರೆ.
ಹ್ಞೂ ಹ್ಞೂ
ಮತ್ತು ಇನ್ನೊಂದಷ್ಟು ಏನೋ ಮೂಲಿಕೆಗಳು, ನವಧಾನ್ಯಗಳಾಗ್ಬೋದು, ಇಲ್ಲ ಎಲ್ಲ ಥರದ್ದೊಂದು ಲೋಹಗಳು, ಚಿನ್ನ, ಬೆಳ್ಳಿ, ವಜ್ರ, ಈ ಥರದ್ದು ಏನೋ ತುಂಬ ಒಂದಷ್ಟು ಹಾಕಿ ದೇವರಿಗೆ ಶಕ್ತಿ ತುಂಬಿ ಹೋಮಗಳು ಹವನಗಳು ಏನೋ ಒಂದು ಮಾಡಿ ಅಂದರೆ ರೆಡಿ ಮಾಡ್ತಾರೆ.
ಹ್ಞೂ ಹ್ಞೂ
ಒಂದು ವಿಗ್ರಹ ಜೀವಕಳ ಕೊಟ್ಟು ಪ್ರತಿಷ್ಠಾಪನೆ ಮಾಡ್ತಾರೆ.
ಜೀವಕಾಳೆ ಕೊಡು.
ಸೊ ಆ ದೈವ ಬಂದು ಆವಾಗ ಆಕ್ಟಿವ್ ಆಗುತ್ತೆ, ಶಕ್ತಿ ತುಂಬಿಕೊಳ್ಳುತ್ತೆ.
ಹೌದು.
ಇದು ಒಂದು ಲೆಕ್ಕ.
ಹ್ಞೂ
ಇನ್ನು ಕೆಲವು ಅದಕ್ಕೊಂದು ರೂಪ ಇರಲ್ಲ, ಒಂದು ಶಿಲೆ ಇರಲ್ಲ, ಎಲ್ಲೋ ಒಂದು ಕಲ್ಲು ಕಾಣಿಸುತ್ತೆ ನಮ್ಮ ಕಣ್ಣಿಗೆ.
ಹ್ಞೂ
ಕೆಲವರಿಗೆ ಇಲ್ಲ, ನಮಗೆ ಆ ಒಂದಷ್ಟು ಗೋಚರ ಆಗಿ ದೈವನ ಸೂಚನೆಗಳು ಕೊಟ್ಟು ಈ ಒಂದು ಕಲ್ಲನ್ನ ನೀನು ಪೂಜೆ ಮಾಡು, ಇದೇ ಇದರಲ್ಲಿ ನಾನು ವಾಸ ಇದ್ದೀನಿ ಅಂತ ತೋರಿಸಿಕೊಡುತ್ತೆ.
ಹ್ಞೂ
ಅಂದರೆ ಮೂಲ ಒಂದು ದೈವದ್ದು ಕೆಲವೊಂದಷ್ಟು ಮೂಲ ಕಲ್ಲು ಕಲ್ಲಲ್ಲೇ ತುಂಬ ಜನಕ್ಕೆ ಸಿಕ್ಕಿರೋದು.
ಹೌದು.
ಸೊ ಇವೆರಡರದ್ದು ವ್ಯತ್ಯಾಸ. ಇಲ್ಲಿ ಯಾವ ದೈವ ಇದೂ ಇಲ್ಲ, ಏನು ಪ್ರತಿಷ್ಠಾಪನೆ, ಜೀವಕಳೆ ಇಲ್ಲ. ಸೊ ಇವೇನು ಒಂದು ಪೂಜೆಗಳಾಗಿಲ್ಲ ಇಲ್ಲಿ, ಚಕ್ರ ಸ್ಥಾಪನೆ ಆಗಿಲ್ಲ. ಇಲ್ಲಿ ಎಲ್ಲವೂ ಮಾಡಿ ಇದಕ್ಕೊಂದು ರೆಡಿ ಮಾಡಿದ ದೈವ, ಏನು ಇಲ್ದಿದ್ರೆ ರೆಡಿ ಆಗಿರೋ ದೈವ. ಎರಡೂ ಕೂಡ ಕೆಲಸ ಮಾಡ್ತಾ ಇದ್ದಾವೆ, ಎರಡರಲ್ಲೂ ಶಕ್ತಿ ಇದ್ದಾವೆ, ಎರಡು ಕೂಡ ವಾಗ್ದಾನ ಕೊಡೋದು ಇವೆಲ್ಲ ಮಾಡ್ತವೆ.
ಹ್ಞೂ ಹ್ಞೂ ಅಂದರೆ ಇಲ್ಲಿ ನೋಡಿ, ಅದು ದೈವನೇ ಬಂದು ಅಲ್ಲಿ ನೆಲೆಸಿರ್ತದೆ.
ಹೆಂಗಿದು?
ಅದಕ್ಕೆ ಕಲ್ಲೇ ಅಂದರೆ ಇವಾಗ ನಾವೇನು ಹೇಳ್ತೀವಲ್ಲ, ಒಂದು ಮೂರ್ತಿ ತಂದಾದ್ಮೇಲೆ ಒಂದು ಶಿಲೆಗೆ ನಾವು ಇಲ್ಲೇನು ತುಳಿದು ಇದೇನು ಮಾಡಿ ಕೆತ್ತನೆ ಮಾಡಿ ಇದಕ್ಕೆ ನಾವು ಬಲ ಕೊಡಲೇಬೇಕು.
ಹ್ಞೂ ಹ್ಞೂ
ಯಾಕಂತಂದರೆ ದೇ ಅಂದರೆ ಇದು ವಿಗ್ರಹ ಶುದ್ಧಿ ಆಗಬೇಕು.
ಹ್ಞೂ
ವಿಗ್ರಹ ಶುದ್ಧಿಯಾಗಿ ಇದೇನು ನಾವೇನು ಹೇಳ್ತೀವಲ್ಲ ಗಂಗೆ ಸ್ಥಾನ, ಗಂಗೆ ಇದರಲ್ಲಿ ಆಗಬೇಕು. ಆಮೇಲೆ ನವಧಾನ್ಯಗಳಲ್ಲಿ, ಆಮೇಲೆ ಇದರಲ್ಲಿ ಮುತ್ತು ರತ್ನ ಅವಳುಗಳಲ್ಲಿ, ಇದು ಒಂಬತ್ತು ವಿಧಾನಗಳಲ್ಲಿ ದೈವನ ನಾವು ಶುದ್ಧಿ ಮಾಡಬೇಕು ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಇದು ಮಾಡಿ ಪ್ರತಿಷ್ಠೆ ಆಗಿ ಇದ್ರ ಜೀವಕಾಳೆ ಕೊಡಬೇಕು. ಅದು ಆಲ್ರೆಡಿ ಏನಾಗಿರ್ತದೆ, ದೈವನೇ ಬಂದು ಅಲ್ಲಿ ಕೂತ್ಕೊಂಡಿರ್ತದೆ.
ಹ್ಞೂ
ಈಗ ಮೇನ್ ಚಿಕ್ಕ ನೋಡ್ರಿ, ಈಗ ಸಾಮಾನ್ಯವಾಗಿ ನಾವೇನು ಹೇಳ್ತೀವಿ ಅಂದರೆ ಮೇನ್ ಬಂದು ಮೂಲ ಮೂರ್ತಿ ಬಂದು ಒಂದಡಿ ಒಳಗಾಗಿ ಇರ್ತೈತೆ, ಅದ್ರ ಮೇಲೆ ಇರಲ್ಲ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಫುಲ್ ಪವರ್ ಅದು. ನೀನು ಕೊಟ್ಟರು ಆಯಿತು, ಕೊಡ್ದಿದ್ರು ಆಯಿತು, ದೈವನೇ ಬಂದು ಅದಕ್ಕೆ ಕೂತಿರ್ತದೆ.
ಹ್ಞೂ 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 ಹ್ಞೂ
ಆಮೇಲೆ ಅಲ್ಲಿ ಏನಾಗಿರ್ತದೆ ಅಂತಂದರೆ ಅದಕ್ಕೆ ಕೆತ್ತನೆ ಇರಲ್ಲ, ಅದು ಆಕಾರ ಇರಲ್ಲ, ಹೆಂಗಂದ್ರೆ ಹಂಗೆ ಅದು, ಅದಕ್ಕೆ ಪವರ್ ಜಾಸ್ತಿ ಇರ್ತದೆ.
ಹ್ಞೂ ಹ್ಞೂ ಹೌದು
ಈಗ ನೋಡಿ, ಶನಿ ಶಿಂಗಪುರದಲ್ಲಿ ದೈವಕ್ಕೆ ಇದೇ ಇರಲ್ಲ ಅಲ್ಲಿ, ಆ ಕಲ್ಲು ಒಂದು ಇದು ಎಷ್ಟು ಪವರ್ ಇರ್ತದೆ, ಆ ಎನರ್ಜಿ ಏನಿರ್ತದೆ, ಆ ರೀತಿ ಇದ್ರ ಪವರ್ ಜಾಸ್ತಿ ಇರ್ತದೆ.
ಹೌದು, ಕಲ್ಲು. ಹೌದು, ಹ್ಞೂ ಹ್ಞೂ
ಇದನ್ನ ಮಾಡಿದಾಗ ಫಲ ಪೂರ್ಣ ಪೂರ್ತಿ ಪ್ರಮಾಣವಾದ ಫಲ ಇರ್ತದೆ.
ಹ್ಞೂ ಹ್ಞೂ
ಇದು ನಾವು ನಾವು ಕೆತ್ತನೆ ಮಾಡಿರ್ತೀವಲ್ಲ, ಅದು ಅದು ಆಲ್ರೆಡಿ ಪ್ರಕೃತಿ ನಿಯಮವಾಗಿ ಅದು ರೂಪ ತಂದ್ಬಿಟ್ಟಿರ್ತದೆ.
ಹ್ಞೂ ಹ್ಞೂ
ಇದು ನಾವು ರೆಡಿ ಮಾಡಿರ್ತೀವಲ್ಲ, ಇದಕ್ಕೆ ಬಲ ಕೊಡ್ಬೇಕಿಲ್ಲಿ.
ಹ್ಞೂ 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 ಹ್ಞೂ
ಇದಕ್ಕೆ ಬಲ ಕೊಟ್ಟಾಗ ಅದು ಶಕ್ತಿ ಚೈತನ್ಯ ತಕೊಳೋದು, ಅದು ಈ ರೀತಿ ಇರ್ತದೆ ಅದು.
ಹ್ಞೂ ಅದಕ್ಕೆ ಕೆಲವೊಂದು ಮೂಲ ದೈವನೇ ಬೇರೆ ಇರ್ತದೆ, ತೋರ್ಪಡೆಗೆ ಬೇರೆ ದೈವಗಳು ಇಟ್ಕೊಂಡಿರ್ತಾರೆ.
ಹಾಂ, ಅದಕ್ಕೇನೆ ಮೂಲ ದೈವನ ಆಲ್ಮೋಸ್ಟು ಅದನ್ನು ಸೀಕ್ರೆಟಾಗಿ ಮಾಡ್ಕೊಂಡಿರ್ತಾರೆ, ಇದ್ರ ದೇವ್ರನ್ನ ಇದು ಮಾಡಿರ್ತಾರೆ.
ಹ್ಞೂ
ಈ ರೀತಿ ಇರ್ತದೆ.
ಹ್ಞೂ
ಆಮೇಲೆ ದೈವಗಳಿಗೂ ಕೆಲವು ಏನಾಗ್ತದೆ ಅಂತಂದ್ರೆ, ನಾನು ಆರು ತಿಂಗಳು ಮಾಡಿದೆ, ಮೂರು ತಿಂಗಳು ಚೆನ್ನಾಗಿ ನಡೀತು, ಆಮೇಲೆ ನಿಂತೋಯ್ತು ಅನ್ನೋದಕ್ಕೆ ಕಾರಣ ಏನಂತದಂತಂದರೆ, ಇಲ್ಲಿ ಇವರು ಅದಕ್ಕೆ ಯಾವ ರೀತಿ ಜೀವ ಕಳೆ ಕೊಟ್ಟಿರ್ತಾರೆ.
ಹ್ಞೂ ಹ್ಞೂ
ಕೆಲವರು ಅವ್ರು ಹೇಳಿರ್ತಾರೆ ವಿಧಿ ವಿಧಾನಗಳು, ನಾನು ಹೇಳ್ದನಲ್ಲ ಟೈಮು ಗಳಿಗೆ, ಆಮೇಲೆ ಕೆಲವು ಇದು ರಾವ್ ಕಾಲದಲ್ಲಿ, ಯಮಗಂಡ ಕಾಲದಲ್ಲಿ ಮಾಡೋದು ದೇವಸ್ಥಾನಗಳು ಆಟೋಮೆಟಿಕ್ ದಿನ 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 ಕುಗ್ತಾ ಇರ್ತವೆ.
ಹ್ಞೂ
ಆಮೇಲೆ ಒಂದೊಂದು ದೇವಸ್ಥಾನ ನೋಡಿ, ಚಿಕ್ಕ ದೇವಸ್ಥಾನ, ಅಲ್ಲಿ ನೀವು ಜನ ಬರಬೇಡ ಅಂದ್ರೂ ಬರ್ತಾ ಇರ್ತಾರೆ
ಹ್ಞೂ ಹಾಂ, ಬರ್ತಾರೆ
ಜನ. ಅದು ಆಕರ್ಷಣೆ ಎಷ್ಟು ನೀಟಾಗಿ ಎಳೀತಾ ಇರ್ತದೆ.
ಹ್ಞೂ
ಇನ್ನು ನೀವು ದೊಡ್ಡದಾಗಿ ಕೋಟಿ ರೂಪಾಯಿ ಖರ್ಚು ಮಾಡಿರ್ತೀವಿ, ಅಲ್ಲಿ ಜನನೇ ಬರಲ್ಲ.
ಹ್ಞೂ
ಬರ್ರಿ ಬರ್ರಿ ಅಂತ ಬೋರ್ಡ್ಗಳು ಹಾಕಿದ್ರು ಬರಲ್ಲ.
<laughs>
ಇದು ಹೇಳೋದು ಟೈಮು ಗಳಿಗೆ. ಆಮೇಲೆ ಆ ಪೀಠದಲ್ಲಿ ಏನಂತ ಹೇಳ್ತೀವಿ ಅಂತಂದರೆ ವಿಧಿ ವಿಧಾನಗಳು, ಆ ದೈವ ಚಕ್ರಗಳು, ಆಮೇಲೆ ಅವಕ್ಕೆಲ್ಲ ಮೂಲಿಕೆಗಳು ಹಾಕಬೇಕು, ಆಮೇಲೆ ಅವಕ್ಕೆಲ್ಲ ನವಪಾಷಾಣಗಳು ಹಾಕಬೇಕು, ಆಕರ್ಷಣೆ ಚಕ್ರಗಳು ಹಾಕಿ ಮಂತ್ರಗಳು ಹಾಕಿ, ಆವಾಗ ನೀವು ಪೂರ್ತಿ ಪ್ರಮಾಣದಲ್ಲಿ ಅದಕ್ಕೆ ಮಂತ್ರಗಳು ಆಹ್ವಾನ ಮಾಡಿ ಅದು ಆಗೈತಾ ಇಲ್ಲ ಅಂತ ಮತ್ತೆ ಚೆಕ್ ಮಾಡ್ಕೊಬೇಕು.
ಹ್ಞೂ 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 ಹ್ಞೂ
ಇವ್ರೇನು ತಯಾರು ಮಾಡಿರ್ತೀವಲ್ಲ ಚಕ್ರಗಳ ಸ್ಥಾಪನೆ ಎಲ್ಲ ಮಾಡಿ ಅದು ಪ್ರ ಫಲ ಕೊಡ್ತಾಯ್ತಾ ಅಂತೇಳಿ ನಾವು ಮೊದಲು ಟೆಸ್ಟ್ ಮಾಡ್ಕೊಂಡು ಇದು ಓಕೆ ಆದಮೇಲೆ ಅಲ್ಲಿ ಪ್ರತಿಷ್ಠೆ ಆಗ್ಬೇಕು ಅದು.
ಹ್ಞೂ
ಆವಾಗ ಜನ ಆಕರ್ಷಣೆ, ಜನ ತುಂಬೋದದು.
ಹ್ಞೂ ಕೆಲವೊಂದು ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ, ಸಣ್ಣ ಪುಟ್ಟ ದೇವಸ್ಥಾನಗಳು ಎಲ್ಲರೂ ಪೂಜೆ ಮಾಡ್ತಾರೆ.
ಹ್ಞೂ
ತುಂಬ ದೊಡ್ಡ ದೇವಸ್ಥಾನಗಳು ಈಗ ಏನೋ ತಿರುಪತಿ ಆಗ್ಬೋದು, ಕಾಳಹಸ್ತಿ ಆಗ್ಬೋದು, ಈ ಥರದ್ದು ಹಳೇ ಪುಣ್ಯಕ್ಷೇತ್ರಗಳು, ದೊಡ್ಡ ದೈವ ಕ್ಷೇತ್ರಗಳು.
ಹ್ಞೂ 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 ಹ್ಞೂ
ಸೊ ಅಲ್ಲಿ ನಾವು ನೋಡ್ದಂಗೆ ಸುಮಾರು ನೆನಪಿದ್ದಾಗ ಸಣ್ಣ ಏಜಿಂದ ಈಗವರೆಗೂ ನೋಡಿದ್ರು ಕೂಡ ಎಲ್ಲ ಜೆಂಟ್ಸ್ ಪೂಜೆಗಳು ಮಾಡ್ತಾರೆ, ಅರ್ಚನೆಗಳು ಎಲ್ಲ ಅರ್ಚಕರು ಲೇಡೀಸ್ ಇರಲ್ಲ ಅಲ್ಲಿ, ಜೆಂಟ್ಸೇ ಪೂಜೆಗಳು ಮಾಡ್ತಾರೆ.
ಹ್ಞೂ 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 ಹೌದು.
ಲೇಡೀಸ್ ಬಂದು ಆ ಗರ್ಭಗುಡಿನಲ್ಲಿ ಹೋಗಿ ಏನು ಪೂಜೆಗಳು ಮಾಡೋಕ್ಕೆ ಅವಕಾಶ ಇರಲ್ಲ. ಬೇರೆ ಬೇರೆ ಈಗ ಕೆಲವೊಂದಷ್ಟು ದೇವಸ್ಥಾನಗಳಲ್ಲಿ ಲೇಡೀಸೇನೆ ಸ್ವತಃ ಅವರೇ ಪೂಜೆಗಳು ಮಾಡ್ತಾ ಹೋಗ್ತಾವ್ರೆ.
ಹ್ಞೂ
ಅಂಥ ದೊಡ್ಡ ಕ್ಷೇತ್ರಗಳಲ್ಲಿ ಯಾಕೆ ಬರೀ ಜೆಂಟ್ಸೇ ಪೂಜೆ ಮಾಡ್ತಾರೆ ಇಲ್ಲಿ?
ಅಂದರೆ ಪವಿತ್ರತೆ ಕಾಪಾಡಬೇಕಲ್ಲ ಮೇನ್.
ಹ್ಞೂ
ಕೆಲವು ವಿಧಿ ವಿಧಾನಗಳಾಗ್ತದೆ ಅಂತಂದರೆ ಲೇಡೀಸ್ದು ತಿಂಗ್ಳದ್ದು ಇದಿರ್ತದೆ, ಅಲ್ಲಿ ಪವಿತ್ರ ಅಪವಿತ್ರ ಅಂತ ಬರ್ತದೆ.
ಹ್ಞೂ ಅಲ್ಲ, ಕೆಲವೊಂದು ಈಗ ಅಬೌವ್ ಫಿಫ್ಟಿ ಆದಮೇಲೆ, ತಿಂಗಳು ನಿಂತೋದ ಮೇಲೆ, ಸೊ ಆವಾಗೂ ಕೂಡ ಅವ್ರಿಗೆ ಎಲ್ಲೂ ಆ ಥರ ದೊಡ್ಡ ಕ್ಷೇತ್ರಗಳಲ್ಲಿ ಅವಕಾಶ ನನಗೆ ಕಾಣಿಸಿಲ್ಲ.
ಹ್ಞೂ ಅವಕಾಶ ಅಂತಂದರೆ ಅಲ್ಲಿಂದ ಏನೇ ವಿಧಿ ವಿಧಾನಗಳಿದಾವಲ್ಲ ಅದನ್ನೇ ಪ ಪರಿಪಾಲನೆ ಮಾಡಬೇಕು, ನಾವು ಚೇಂಜ್ ಮಾಡೋಂಗಿಲ್ಲ.
ಹ್ಞೂ ಹ್ಞೂ
ಈಗ ನೋಡ್ರಿ, ಅಲ್ಲಿ ನೀವು ತಿರುಪತಿ ಅಂತ ಹೇಳಿದ್ರಿ, ಅಲ್ಲಿ ಆಲ್ರೆಡಿ ಶಂಕರಾಚಾರ್ಯರು ಏನೇನು ಬೇಕೋ ಅಲ್ಲಿ ತಯಾರು ಮಾಡಿ ಇಟ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಕಲಿಯುಗ ಇರೋವರೆಗೂ ಅಲ್ಲಿ ಕಮ್ಮಿನೇ ಆಗಂಗಿಲ್ಲ, ಅದು ಪ್ರಮಾಣ ಮಾಡಿಬಿಟ್ಟಿದ್ದಾರೆ ಅಲ್ಲಿ.
ಹ್ಞೂ ಹ್ಞೂ
ಆಮೇಲೆ ಆ ಜಾಗದಲ್ಲಿ ಆ ಸ್ವಾಮಿಯವರಿಗೆ ಏನೇನು ಸಾಲಿಗ್ರಾಮಗಳ ತಾವಿನಿಂದ ಅವರು ಏನು ಪೀಠ ಸ್ಥಾಪನೆ ಮಾಡಿದಾರಲ್ಲ, ಕಲಿಯುಗ ಇರೋವರೆಗೂ ಅದು ಅಂತ್ಯ ಆಗಂಗೇ ಇಲ್ಲ.
ಹ್ಞೂ ಹ್ಞೂ
ಅಷ್ಟು ಜನ ಬರಬೇಕು ಅಂತೇಳಿ ಅವರು ಮಹಾನ್ ಗುರುಗಳೇ ಮಾಡಿಟ್ಟಿದ್ದಾದಮೇಲೆ ಅದಕ್ಕೆ ನೋಡ್ರಿ ಅಲ್ಲಿ ವಿಧಿ ವಿಧಾನಗಳು ಏನೇನು ಪೂಜೆಗಳು ಪುನಸ್ಕಾರಗಳು ಏನೇನು ನಡಿಬೇಕು, ಆ ಪರಮಾತ್ಮನು ಅವ್ರು ಹೇಳ್ದಂಗೆ ಇವತ್ತಿಗೂ ಅದೇ ನಡೀತಾ ಇರೋದು.
ಹ್ಞೂ
ಹಂಗೆ ಜನ ಇನ್ನೂ ಡೈಲಿ ಜಾಸ್ತಿ ಆಗ್ತಾನೆ ಅವರೇ ಅಲ್ಲಿ.
ಈಗೀಗ ಎಲ್ಲ ಪುಣ್ಯಕ್ಷೇತ್ರಗಳಲ್ಲಿ ಈಗ ಈ ರೀಸೆಂಟ್ ಈಗ ಕರೋನಾ ಬಂದ ಆದಮೇಲೆಯಿಂದ ನಾವು ನೋಡ್ದಂಗೆ ಅತಿ ಹೆಚ್ಚಾಗೈತೆ.
ಹ್ಞೂ ಹ್ಞೂ
ದೇವಸ್ಥಾನಗಳು ಕಟ್ಟೋರು ಅತಿ ಹೆಚ್ಚಾಗಿ ಕಟ್ತಾವ್ರೆ.
ಹೌದೌದು.
ಈ ಆಧ್ಯಾತ್ಮದ ಲೈನ್ಗೆ ಈಗ ತುಂಬ ಕಾಣಿಸ್ತಾ ಇದೆ. ಎಲ್ಲಿ ನೋಡಿದ್ರು ಜನ, ಎಲ್ಲಿ ನೋಡಿದ್ರು ಪೂಜೆಗಳು, ಇವು ಜಾಸ್ತಿ ಆಯಿತು.
ಬರ್ತದೆ ಈಗ.
ನಮ್ಮ ಅಬ್ಸರ್ವೇಷನಲ್ಲಿ ಮೊದಲು ಇಷ್ಟು ಇರಲಿಲ್ಲ.
ಹೌದು ಹೌದು.
ಸೊ ಈಗ ಅದು ಏನಕ್ಕೆ ಈ ಥರ ದೈವದ ಒಲವು ಜಾಸ್ತಿ ಆಗಿದೆ?
ಅದೇ ಈಗ ಏನಾಗ್ತದೆ ಅಂತಂದರೆ ಕಲಿಯುಗ, ಕೆಲವರೆಲ್ಲ ಹೇಳ್ತಿದ್ರಲ್ಲ ಅಂತ್ಯ ಆಗ್ತಾರೆ, ಇನ್ನೇನು ಮುಗ್ದೋಯ್ತು ಅನ್ನೋ. ಈಗ ನಾವೆಲ್ಲ ಅದೇನು ಎಲ್ಲ ಮುಗ್ದು ಯಾರ ಪಾದ ಹಿಡ್ಕೊಬೇಕಾಗಿರೋದು?
ಹ್ಞೂ ಹ್ಞೂ
ಪರಮಾತ್ಮನ ಪಾದನೇ ಹಿಡಿಬೇಕು.
ಹ್ಞೂ
ಅದಕ್ಕೇನಾಗ್ತದೆ ಅಂತಂದರೆ, ಇರಪ್ಪ ನಾವು ಅಲ್ಲೆಲ್ಲ ಕೆಲವ್ರು ಏನಾಗ್ತದೆ ಅಲ್ಲಿಗೆಲ್ಲ ಹೋಗೋಕ್ಕಾಗಲ್ಲ, ಏನೋ ನಾವು ಇಲ್ಲೇ ಒಂದು ದೇವಸ್ಥಾನ ನಮ್ಮ ಅನುಕೂಲ ತಕ್ಕಂಗೆ ಮಾಡ್ಕೊಂಬಿಡೋಣ ಅಂತೇಳಿ ಎಲ್ಲ ಜನ ಈಗೀಗ ಆಧ್ಯಾತ್ಮಿಕವಾಗಿ ಕಡೆ ಜ್ಞಾನ ಕೊಡ್ತಾ ಇದ್ದಾರೆ, ದೇವ್ರ ಸೇವೆ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಇದೆಲ್ಲ ಏನಂತಂದರೆ ಮುಂದೆ ಈ ಥರ ಎಲ್ಲ ಮಾಡಿದಾಗ ಸ್ವಲ್ಪ ಆಧ್ಯಾತ್ಮಿಕ ಬಂದಾಗ ಏನೋ ಒಂದು ಮುಕ್ತಿ ಮಾರ್ಗ, ಒಂದು ದೈವ ಮಾರ್ಗ ಪಡೆಯೋದಕ್ಕೆ ಮಾಡ್ಕೊಂಡ್ರೆ ತುಂಬ ಒಳ್ಳೆಯದು.
ಹ್ಞೂ ನಾವು ಬಸ್ಸುಗಳಲ್ಲಿ, ವೆಹಿಕಲ್ಗಳಲ್ಲಿ ಎಲ್ಲ ಕಡೆ ಹೋಗ್ಬೇಕಂದ್ರೆ ಅದೇ ದೇವ್ರದ್ದು ಫೋಟೋಗಳು ಇಟ್ಕೊಂಡು ಹೋಗ್ತೀವಲ್ಲ, ಗೊತ್ತಿಲ್ದಿರೋ ತಪ್ಪುಗಳು ನಾವು ಬಸ್ಸಲ್ಲಿ ಇಲ್ಲ ಬೈಕ್ಗಳಲ್ಲಿ ಎಲ್ಲೋ ಒಂದು ಕಡೆ ನಾವು ಏನೇನೋ ಮಲಿನ ಇರ್ತೀವೋ, ನೀಟ್ನೆಸ್ ಇರಲ್ಲೋ, ಇಲ್ಲ ವಾಶ್ರೂಮ್ಗೆ ಹೋಗಿ ಹಂಗೆ ಬಂದು ಕೈ ಕಾಲು ತೊಳಿದಿರೇನೆ ಗಾಡಿ ಹತ್ತಿರ್ತೀವಿ, ಮುಂದೆ ದೇವ್ರದ್ದು ಫೋಟೋಗಳಿರ್ತವೆ, ಇವೆಲ್ಲನೂ ಇಟ್ಕೊಳ್ಳೋದು ಒಳ್ಳೇದಾ ತಪ್ಪಾ?
ಹೌದು. ಹ್ಞೂ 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 ಅದು ಏನಂತಂದ್ರೆ ಅವರವ್ರ ಭಾವ ತಕ್ಕಂಗೆ ಮಾಡ್ಕೊಂಬೋದು.
ಹ್ಞೂ
ನಂಬಿಕೆ ಅಂತೇನು ಹೇಳ್ತೀವಲ್ಲ, ದೈವ ಹೆಂಗಿರ್ತಾನೆ ಅಂತಂದರೆ ನಾವು ಏನು ಹೇಳ್ತೀವಿ, ದೈವನ ನಿರ್ವಿಕಾರ ಅಂತ ಹೇಳ್ತೀವಿ. ಪರಮಾತ್ಮಂಗೆ ಆಕಾರ ಇರೋ ಇದಿರೋ, ನಾವು ಮನಸ್ಸಲ್ಲಿ ಏನು ಅನ್ಕೊಂಡ್ರೆ ಅದು.
ಹ್ಞೂ ಹ್ಞೂ
ಅಂದರೆ ಇವಾಗ ನಿನ್ನ ನಂಬಿಕೆ ಅದು. ಈಗ ನಿನ್ಗೇನಂತಂದ್ರೆ ಕೆಲವ್ರು ನೋಡ್ರಿ ಮೊಬೈಲಲ್ಲಿ ಆ ಡಿಸ್ಪ್ಲೇಲಲ್ಲಿ ಪರ ಇಟ್ಕೊಂಡಿರ್ತಾರೆ, ಇನ್ನು ಕೆಲವರು ಇಲ್ಲಪ್ಪ ನನ್ನ ಪ್ಯಾಕೆಟಲ್ಲಿ ಇಟ್ಕೊಬೇಕು.
ಇಟ್ಕೊಂತಾರೆ.
ಅವ್ರವ್ರ ನಂಬಿಕೆ ಹಾವಭಾವಗಳು ತಕ್ಕಂಗೆ ಮಾಡ್ಕೊಂಬೋದು.
ಹ್ಞೂ ಹ್ಞೂ
ಯಾಕಂದರೆ ದೇವ್ರಿಗೆ ಏನು ಹೇಳ್ತದೆ ಅಂತಂದರೆ ಮಡಿ ಮೈಲಿಗೆ ಶುದ್ಧಿ ಭಕ್ತಿ ಅಂತ ಕೇಳ್ತೀವಿ ನಾವು.
ಹ್ಞೂ
ದೇವ್ರಿಗೆ ಏನಂದ್ರೆ ನಿನ್ನ ಭಕ್ತಿ, ಭಕ್ತಿ ಇದ್ರ ಮೇಲೆ ನೀನು ಒಂದು ಧ್ಯಾನ ಇದ್ರ ಮೇಲೆ ನೀನು ಹೆಂಗನ ನನ್ನ ಇದು ಮಾಡಪ್ಪ ಅಂತೇಳಿ ದೇವ್ರು ನೀನು ಪೂಜೆ ಮಾಡು, ಆರತಿ ಮಾಡು, ನನ್ಗೆ ಅವ್ರೇನು ಇದು ಮಾಡಲ್ಲ. ನಿನ್ನ ಧ್ಯಾನ, ನನ್ನ ಧ್ಯಾನ ನೀನು ಹೆಂಗೆ ಮಾಡ್ಕೊಂತ ಹೋಗ್ತೀಯೋ ಅಷ್ಟು ನಿನಗೆ ನಾನು ಫಲ ಕೊಡ್ತೀನಿ ಅಂತೇಳಿ ಪರಮಾತ್ಮ ಹೃದಯದಲ್ಲಿ ಇದು ಮಾಡ್ಕೊಬೇಕು.
ಹ್ಞೂ ಹ್ಞೂ ಹ್ಞೂ
ಕೆಲವ್ರು ಏನಂತಂದ್ರೆ ಇವಾಗ ಒಂದು ಬೈಕು ಇಲ್ಲ ಒಂದು ಕಾರು, ಕಾರಲ್ಲಿ ನೋಡಿ ಆ ಯಾವುದೋ ಒಂದು ಹೆಸ್ರು ಹಾಕ್ಕೊಂಡಿರ್ತಾರೆ, ಒಂದು ಫೋಟೋ.
ಹೌದು.
ಅಂದರೆ ನಂಬಿಕೆ, ನಮ್ಮ ಕಾರಕ್ಕಾಗಲಿ ಒಂದು ಗಾಡಿಗಾಗಲಿ ಸೇಫ್ಟಿ ಇರಲಿ.
ಹ್ಞೂ ಹ್ಞೂ ಹ್ಞೂ
ಅಂದರೆ ದೈವ ಐತೆ ಅಂತಂದ್ರೆ ನಮ್ಮ ಗಾಡಿಗೆ ಏನೂ ತೊಂದರೆ ಆಗಲ್ಲ, ನಮ್ಗೆ ಸೇಫ್ಟಿ ಇರ್ತದೆ ಅನ್ನೋದು ಒಂದು ನಂಬಿಕೆ ಮೇಲೆ ಹೋಗ್ತಾರೆ.
ಹ್ಞೂ ನಂಬಿಕೆ ಅಷ್ಟೇ, ಅಲ್ಲಿ ಒರಿಜಿನಲ್ ಇರಲ್ಲ,
ನಂಬಿಕೆ ಒರಿಜಿನಲ್ ಏನಿರೋ ನಂಬಿಕೆ ಅದು ಅಷ್ಟೇ.
ಅಲ್ಲೇನು ಕೆಲಸ ಆಗಲ್ಲ, ಅದೇನು ಡ್ಯಾಮೇಜ್ ಆಗಬೇಕು ಆಗುತ್ತೆ.
ದೈವ ಅನುಗ್ರಹ ಅಂತ ಹೇಳ್ತೀವಲ್ಲ, ಅದು ನಂಬಿಕೆ, ಅವರ ಹಾವಭಾವಗಳ ತಕ್ಕಂಗೆ ಅದು ನಂಬಿಕೆ ಮೇಲೆ ಹೋಗ್ತಾ ಇದೆ.
ಹ್ಞೂ ಮನೆಗಳಲ್ಲಿ ರೆಗ್ಯುಲರಾಗಿ ಕಲಶ ಪೂಜೆ ಮಾಡ್ತಾರೆ.
ಹ್ಞೂ ಹೌದು.
ತೆಂಗಿನಕಾಯಿಗೇನೆ ಶಿವಂದು ಒಂದು ಮುಕ್ಕಣ್ಣ ಅಂತ ಕರೀತಾರೆ.
ಹ್ಞೂ
ಸೊ ಅದಕ್ಕೇನೆ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡೋದು ಒಂದು ಕಳಶ.
ಹ್ಞೂ
ಕಲ್ಲು ಕೂಡ ನಾರ್ಮಲಾಗಿ ಲಿಂಗ ಶಿವಂದು ಒಂದು ಕಾನ್ಸೆಪ್ಟಲ್ಲಿ, ಇದು ಶಿವನೇ ಇದು ಶಿವನೇ ದೇವರು ನಮಗೆ.
ಹ್ಞೂ
ಇದು ತೆಂಗಿನಕಾಯಿನೂ ಶಿವ ಅಂತ ಪೂಜೆ ಮಾಡೋದು, ಕಲ್ಲು ಗುಂಡು ಅದನ್ನು ಶಿವ ಅಂತಾನೆ ಪೂಜೆ ಮಾಡೋದು. ಯಾವುದು ಶ್ರೇಷ್ಠ ಇವೆರಡರಲ್ಲಿ?
ಅಲ್ಲ, ಇಲ್ಲಿ ಏನು ಹೇಳ್ತದೆ ಅಂತಂದರೆ ಶ್ರೇಷ್ಠ ಯಾವುದು ಅನ್ನೋದಕ್ಕಿಂತನೂ ಅವರವ್ರ ನಂಬಿಕೆ ಅಂತ ನಾನು ಹೇಳಿದ್ದೀನಿ. ಇಲ್ಲಿ ಇಲ್ಲಿ ಏನು ಹೇಳ್ತದೆ ಅಂತಂದರೆ ಕಲ್ಲು ಮತ್ತು ಇಲ್ಲಿ ಕಳಶ ಯಾವುದನ್ನ ಒಂದು ಪ್ರತಿಷ್ಠೆ ಆದಮೇಲೆ ದೈವ ಅನ್ನೋದು ಒಬ್ಬರೇ ಇರಲಿ, ನೀವು ಎರಡು ಮೂರಕ್ಕೆ ಮಾಡೋಂಗಿಲ್ಲ ಕೆಲವು ವಿಚಾರಗಳಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಕಲ್ಲುನು ಶಿವ ಮತ್ತು ಇಲ್ಲಿಗೆ ಬರ್ಬೇಕು ಅಲ್ಲಿಗೆ ಬರ್ಬೇಕು ಕನ್ಫ್ಯೂಸ್ ಇಲ್ಲಿ.
ಹ್ಞೂ
ಅದಕ್ಕೋಸ್ಕರ ಒಂದು ಮಾಡ್ಕೊಂಡ್ರೆ ತುಂಬ ಒಳ್ಳೆಯದು. ಇವಾಗ ಕೆಲವ್ರು ಏನು ಹೇಳ್ತಾರೆ ಅಂತಂದ್ರೆ, ಹಿಂದೆ ಕಾಲದಿಂದ ನಮಗೆ ಅದು ಮೂಲ ಒಂದು ಕಲ್ಲು ಏನೋ ನಮ್ಮ ತಾತನವರು ಮುತ್ತಾತನವರು ಮಾಡ್ಕೊಂಬಂದ ಅದನ್ನೇ ಮಾಡಿ, ತಪ್ಪೇನಿರಲ್ಲ. ಮತ್ತೆ ಕಳಶ ಇಟ್ಟು ಪೂಜೆ ಮಾಡಿ ಇಲ್ಲಿ ಮಾಡಿ ಅಲ್ಲೇ ಮಾಡಿ ಅದು ಅದು ರಿವರ್ಸ್ ಆತೈತಿ ಇಲ್ಲಿ.
ಹ್ಮ್ ಹ್ಮ್
ಹಂಗೆ ಮಾಡಬಾರ್ದು, ಒಂದಕ್ಕೆ ಮಾಡಿ. ದೈವ ನಿಮ್ಮ ಅಲ್ಲಿ ಪರಮಾತ್ಮನು ನಮ್ಮ ಮನೆ ಬರದಲ್ಲಿ ಏನು ಕೊಡಬೇಕು ಅಂತ ವಿಧಿ ವಿಧಾನಗಳು ಲಿಖಿತ ಆಗಿರ್ತದೆ, ಅದು ಕೊಟ್ಟೇ ಕೊಡ್ತಾನೆ. ಆಡಂಬರವಾಗಿ ನೀವು ಮಾಡಿದ್ರು ಅಷ್ಟೇ, ಮಾಡದಿದ್ರು ಅಷ್ಟೇನೆ. ಅದನ್ನು ಒಂದು ನಂಬಿಕೆ ಮೇಲೆ, ಒಂದು ಭಕ್ತಿ ಭಾವನೆ ಮೇಲೆ ನೀವು ಏನು ಮಾಡಿದ್ರು ಸಕ್ಸಸ್ ಇಲ್ಲಿ.
ಹ್ಮ್ ನಂಬಿಕೆ ಇಂಪಾರ್ಟೆಂಟ್ ಐತೆ.
ನಂಬಿಕೆ ಇಂಪಾರ್ಟೆಂಟು. ಇವಾಗ ಯಾಕಂತ ನಾವು ಭಕ್ತಿನಿಂದ ನೀನು ಏನು ಮಾಡಿದ್ರು ಪರ್ಫೆಕ್ಟ್ ಅದು. ನೀನು ನಂಬಿಕೆ ಇಲ್ಲದ ಮೇಲೆ ನೀನು ಸುಮ್ಮನೆ ಪೂಜೆ ಮಾಡಿದ್ರು ವ್ಯರ್ಥ ಅಂತ ಹೇಳ್ತೀವಿ. ಆಮೇಲೆ ಇಲ್ಲಿ ಕಳಶ ಕೆಲವು ವಿಚಾರಗಳಲ್ಲಿ ನಾವು ಪ್ರತಿಷ್ಠೆ ಮಾಡ್ತೀವಿ ಅನ್ಕೊಳ್ರಿ. ಈಗ ನಾವು ತೆಂಗಿನಕಾಯಲ್ಲಿ ನಾನು ಹೇಳಿದ್ದೀನಿ ಒಂದ್ಸರಿ ನೀಟಾಗಿ, ಯಾಕಂದ್ರೆ ತೆಂಗಿನಕಾಯಿಗೆ ಬಂದು ಮುಖ ಇರುತ್ತೆ, ಬೆನ್ನು ಇರುತ್ತೆ. ನಾವು ಮುಖಕ್ಕೆ ಪೂಜೆ ಮಾಡಬೇಕು ಅಂತ ಹೇಳ್ತೀವಿ. ಆ ಮೂರು ಎಲೆಗಳಿರ್ತವೆ, ಅದನ್ನ ನೋಡ್ಕೊಂಡು ಚಿಕ್ಕದು ಈ ಮೂರು ಎಳೆಯನ್ನು ನೋಡ್ಕೊಂಡಿರ್ತೀವಿ. ಮೂರು ಗೆರೆ ಬಂದಿರ್ತದೆ ನೋಡಿ,
ತೆಂಗಿನಕಾಯಲ್ಲಿ ಮೂರು ಗೆರೆ
ಗೆರೆ ಬಂದಿರ್ತದೆ. ಅಲ್ಲಿ ನಾವು ನೋಡ್ಕೊಬೇಕು, ದೊಡ್ಡದು ಏನಿರ್ತದೆ ಬೆನ್ನು ಅಂತ ಹೇಳ್ತೀವಿ, ಚಿಕ್ಕದು ಏನಿರ್ತದೆ ಮುಖ. ಆ ಮುಖಕ್ಕೆ ಇಟ್ಟು ಮುಂದೆಗಡೆ ಇಟ್ಟು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೇದು. ಇಲ್ಲ ಅಂತಂದ್ರೆ ಕೆಲವ್ರು ಹೇಳ್ತಾ ಇರ್ತಾರೆ, ನಾನು ಎಷ್ಟು ಪೂಜೆ ಮಾಡಿದ್ರು ನಮಗೆ ದೈವ ಏನೋ ಒಲಿತಾನೆ ಇಲ್ಲಪ್ಪ, ನಮ್ಗೇನೋ ದಟ್ಟ ದರಿದ್ರ ಬಂದು ಕೂತೈತೆ, ಏನೋ ಅಭಿವೃದ್ಧಿನೇ ಆಗ್ತಾ ಇಲ್ಲ ಅಂತಾರೆ. ಇವರು ಈ ರೀತಿ ಕೆಲವು ತಪ್ಪುಗಳು ಮಾಡ್ಕೊಂಡಾಗ ಅದು ರಿವರ್ಸ್ ಆಗ್ತಾ ಇರ್ತದೆ. ಇದು ಕಳಶ ವಿಧಿ ವಿಧಾನಗಳಾಗ ಪ್ರತಿಷ್ಠೆ ಮಾಡ್ಕೊಂಡು ಮೂತಿಗೇನೆ, ಯಾಕಂದ್ರೆ ನಮ್ಮ ಮುಖನೇ ನಾವು ನೋಡೋದು, ಬೆನ್ನೆಲ್ಲ ನೋಡಲ್ಲ. ಮುಖ ಫೇಸ್ ಟು ಫೇಸ್ ಏನು ಮಾತಾಡ್ತಾ ಇರ್ತೀವಲ್ಲ ಹಿಂಗಿರ್ತೈತಿ. ಈ ರೀತಿ ಮಾಡ್ಕೊಂಡಾಗ ಒಂದು ಅವ್ರಿಗೆ ಪೂರ್ತಿ ಪ್ರಮಾಣವಾದ ಫಲ ಕೊಡುತ್ತೆ.
ಸೊ ವೀಕ್ಷಕರೇ, ನೆಕ್ಸ್ಟ್ ಎಪಿಸೋಡು ಮಿಸ್ ಮಾಡಿದೆ ನೋಡಿ. ನಮಸ್ಕಾರ.
ನಮಸ್ಕಾರ.